Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಸ್ ಇವತ್ತು ಬೆಳಗ್ಗೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಅಪ್ಪು ಸ್ಕೂಲಿಗೆ ಹೋದ. ಪ್ರಮೋದ್ ಅವರು ಬೆಳಗ್ಗೆಯಿಂದ ವರ್ಕ್ ಮಾಡು ಅಂದರೆ ಮಾಡಲ್ಲ, ನೈಟ್ ಎಲ್ಲ ಕುತ್ಕೊಂಡು ವರ್ಕ್ ಮಾಡಿ ಅವ್ರು ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಾವು ಶೋರೂಮ್ಗೆ ಹೋಗ್ತಾ ಇದ್ವಿ. ನೆನ್ನೆ ಹೇಳಿದ್ನಲ್ಲ, ನಮ್ಮ ಕಾರ್ ಶೋರೂಮಿಗೆ ಬಂದಿದೆ, ಅವರು ಕಾಲ್ ಮಾಡಿದರು ನೋಡೋದಾದರೆ ನೋಡಿ ಅಂತ. ಸೊ ಅದರಿಂದ ನಾವು ನೋಡ್ಕೊಂಡು ಬಂದ್ಬಿಡೋಣ ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಇನ್ನೂ ಸೀಟ್ ಕವರ್ನ ಸೆಲೆಕ್ಟ್ ಮಾಡಿಲ್ಲ, ಒಟ್ಟಿಗೆ ಅಲ್ಲೇ ಹಾಕ್ಸ್ಕೊತಾ ಇದ್ದೀವಿ. ಹೊರಗಡೆ ಹಾಕ್ಸ್ಕೊಂಡ್ರೆ ಅಷ್ಟು ನಮಗೆ ಕ್ವಾಲಿಟಿ ಸಿಗುತ್ತೋ ಇಲ್ವೋ ಅನ್ನೋ ಡೌಟು. ಸೊ ಅದರಿಂದ ಹೋಗಿ ನೋಡಿಕೊಂಡು ಬರೋಣ. ಆ್ಯಂಡ್ ಇನ್ನೊಂದು ಫಿಫ್ಟಿ ತೌಸಂಡ್ ಬ್ಯಾಲೆನ್ಸ್ ಇತ್ತು, ಕಾರ್ನ ನೋಡಾದ್ಮೇಲೆ ಪೇ ಮಾಡೋಣ ಅಂತ ನಾವಿನ್ನೂ ಪೇ ಮಾಡಿಲ್ಲ. ಇನ್ನು ಫಿಫ್ಟಿ ತೌಸಂಡ್ ಪೇ ಮಾಡಿದ್ರೆ ಕಂಪ್ಲೀಟಾಗಿ ಎಲ್ಲ ಮುಗೀತು. ಸೊ ಅದಕ್ಕೆ ಅದನ್ನು ಪೇ ಮಾಡಿ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ವಿ. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದರೆ ಐಬ್ರೋ ಮಾಡಿಸಲ್ವಾ ಐಬ್ರೋ ಮಾಡಿಸಲ್ವಾ ಅಂತ. ಫಸ್ಟ್ ಆಫ್ ಆಲ್ ನಾನು ಜಾಸ್ತಿ ಐಬ್ರೋ ಮಾಡಿಸೋದೇ ಇಲ್ಲ. ನನಗೆ ಮೇಕಪ್ ಮಾಡ್ಕೊಳ್ಳೋದು, ಈ ಸ್ಟೈಲಿಶಾಗಿ ರೆಡಿ ಆಗೋದು ಇದೆಲ್ಲ ನನಗೆ ಕಂಪ್ಲೀಟಾಗಿ ಇಷ್ಟ ಆಗಲ್ಲ. ಏನೋ ಒಂದು ಕ್ಲಿಪ್ ಹಾಕ್ತೀನಿ, ಲಿಪ್ಸ್ಟಿಕ್ಕು ಕಾಜಲು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ನಾನು ಇನ್ನೇನೂ ಹಾಕಲ್ಲ. ಆ ಹೇರ್ ಕಟ್ಟು, ಆ ಐಬ್ರೋ ಇದೆಲ್ಲ ನಂಗೆ ಇಷ್ಟ ಆಗಲ್ಲ, ಅದರಿಂದ ನಾನು ಮಾಡ್ಸೋಕ್ಕೂ ಹೋಗಲ್ಲ. ಪ್ರಮೋದ್ ಅವರು ಮತ್ತು ನಮ್ಮ ಮಮ್ಮಿ ಎಲ್ಲ ಹೇಳ್ತಾ ಇರ್ತಾರೆ ಮಾಡಿಸು ಮಾಡಿಸು ಅಂತ. ಬಟ್ ಪರ್ಸ್ನಲಾಗಿ ನಂಗೆ ಐಬ್ರೋ ಮಾಡಿಸೋದೆಲ್ಲ ಇಷ್ಟ ಆಗಲ್ಲ. ಕೆಲವೊಬ್ಬೊಬ್ಬರು ಒಂದು ವಾರ ವಾರಕ್ಕೂ ಒಂದೊಂದು ಚೂರು ಬೆಳೆದ್ರೆ ಮಾಡಿ ನಾವು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಮಾಡ್ಕೋತಾರೆ. ಸೊ ನಾನು ಯಾರು ನೋಡಬೇಕು ಅಂತ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ಆ್ಯಂಡ್ ನಿನ್ನೆ ನಮ್ಮ ಅಕ್ಕಂಗೆ ಕಾಲ್ ಮಾಡಿದ್ನಲ್ಲ, ಸೊ ಅವಳು ಒಂದು ಸ್ವಲ್ಪ ಮಾತಾಡಾದ್ಮೇಲೆ ನಾನು ಬೈದೆ. ಅದಾದಮೇಲೆ ನಮ್ಮ ಮಾವ ಕಾಲ್ ಮಾಡಿದ್ರು, ಮಮ್ಮಿ ಮಾಮ ಬನ್ನಿ ಈ ಥರ ಅಂತ ಹೇಳಿದೆ. ಸರಿ ಆಯಿತು ಬರ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಧರಣಿ ಮಾಮ ನಮ್ಮ ಹಸ್ಬೆಂಡ್ಗೆ ಕಾರ್ ಕಳಿಸ್ಕೊಟ್ಟಿದ್ರಲ್ಲ, ಅವ್ರಿಗೂ ಕಾಲ್ ಮಾಡಿದೆ. ಅವರು ನಾಳೆನೇ ಏನೋ ಮೈಸೂರಿಗೆ ಬರ್ತಾ ಇದ್ದಾರೆ ಬ್ಯಾಂಗ್ಳೂರಿಂದ. ಅವರು ಕಾರ್ ಡೀಲರ್ ಅಲ್ವಾ ನಮ್ಮ ಧರಣಿ ಮಾಮ, ಅದರಿಂದ ನಾವು ಅವ್ರನ್ನೇ ಕೇಳಿ ಕಾರ್ನ ಬುಕ್ ಮಾಡಿರೋದು. ಟಾಟಾ ಮಾಡಿ ಇಲ್ಲಾಂದರೆ ಟೊಯೋಟಾ ಮಾಡಿ ಅಂತ ಹೇಳಿದರು. ಸೊ ನಾವು ಟಾಟಾ ಫೈನಲ್ ಮಾಡಿದ್ವಿ. ಅದರಲ್ಲೂ ಅಲ್ಟ್ರೋಸ್ ಮಾಡಿದ್ದೀವಿ ಅನ್ನೋಕ್ಕೆ ಒಳ್ಳೆ ಗಾಡಿ ಚೆನ್ನಾಗಿದೆ ಅದೇ ಇರಲಿ ಅಂತ ಅಂದಮೇಲೆ ನಾವು ಬುಕ್ ಮಾಡಿದ್ದು. ಆ್ಯಂಡ್ ಅವರು ಎಲ್ಲ ನಾಳೆ ಬರ್ತಾ ಇದ್ದಾರೆ. ಶನಿವಾರ ಮಾಮ ಅಪ್ಪು ಅಪ್ಪು ಅಂತೀನಿ ಸೋನು ಮತ್ತು ಯಶು ಸ್ಕೂಲ್ ಮುಗಿದ್ಮೇಲೆ ಬರ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಧರಣಿ ಮಾಮ ಉಮಿ ಮಾಮ ನಾವು ಕಾ ನಾನು ಕಾನ್ಫರೆನ್ಸಲ್ಲಿದ್ದೆ, ಅದಕ್ಕೆ ಹೇಳ್ತಾಯಿದ್ರು ಬರ್ತಾರೋ ಬರಲ್ಲೋ ಗೊತ್ತಿಲ್ಲ, ಹೊಸ ಒಟ್ಟಿನಲ್ಲಿ ಕಾನ್ಫಿಡೆಂಟ್ ಕೊಟ್ಟಿದ್ದಾರೆ ನನಗೆ ಬರ್ತೀವಿ ಅಂತ. ಅವರು ಕಾನ್ಫರೆನ್ಸಲ್ಲಿ ಮಾತಾಡುವಾಗ ಹೇಳ್ತಾಯಿದ್ರು, ಅವಾಗ ನಂಗೆ ಬೇಜಾರಾಯಿತು. ಕಾರಾದರೂ ಕೊಡ್ಸೋಕ್ಕಾಗಲಿಲ್ಲ, ಅಟ್ಲೀಸ್ಟು ಕಾರ್ನ ಡೆಲಿವರಿ ತೊಗೊಂಡು ಪೂಜೆ ಮಾಡಿಸಿ ಮನೆಗಂಟ ತಗೊಂಡೋಗಿ ಸೇಫಾಗಿ ಬಿಟ್ಬಿಟ್ಟು ಬ ಬರೋ ಜವಾಬ್ದಾರಿ ನಮ್ಮದು ಕಣೋ ಧರಣಿ ಬಾ ಅಂದ್ಕೊಂಡು ನಮ್ಮ ಮಮ್ಮಿ ಮಾಮ ಹೇಳ್ತಾಯಿದ್ರು. ಹೇಳಬೇಕು ಅಂದರೆ ನಮ್ಮ ಮಾಮ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹೇಳ್ಕೋಬೇಕು ಅಂದರೆ ನನ್ನ ಮದುವೆ ಟೈಮಲ್ಲೆಲ್ಲ ನಮ್ಮ ಮಾವ ಇಲ್ಲ ಅಂದರೆ ಅದಾಗ್ತಾನೆ ಇರಲಿಲ್ಲ. ಪ್ರತಿಯೊಂದು ಸಾಮಾನಾಗಿರ್ಬೋದು, ಆಮೇಲೆ ಎಂಗೇಜ್ಮೆಂಟಲ್ಲಿ ಪ್ರತಿಯೊಂದು ನಮ್ಮ ಮಾವನೇ ನೋಡ್ಕೊಂಡಿದ್ದು. ನಮ್ಮ ಮಾವ ಇಲ್ಲ ಅಂದರೆ ಮದುವೆನೇ ಆಗ್ತಿರ್ಲಿಲ್ವೇನೋ. ಸೊ ತುಂಬ ಹೆಲ್ಪ್ ಮಾಡಿದ್ದಾರೆ. ನೆನ್ಸ್ಕೊಂಡ್ರೆ ಅಳು ಬರುತ್ತೆ. ಅಂಥ ಕಷ್ಟದಲ್ಲಿ ಯಾರೂ ಬರಲಿಲ್ಲ, ಬಟ್ ನಮ್ಮ ಮಾವ ಬಂದರು. ನಾನು ಏನಾದ್ರು ಒಂಚೂರು ಕೋಪದಲ್ಲಿ ಮಾತಾಡ್ಬಿಟ್ರು ಬಂದ್ಬಿಡ್ತಾರೆ ಆ ಥರ.
ಸೊ ಯಾ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಅಳೋದು ಬೇಡ. ಸೊ ಅದು ನೆನಪಾಗ್ಬಿಟ್ರೆ ನನಗೆ ಅಳು ಬಂದ್ಬಿಡುತ್ತೆ. ಒಂದು ರೂಪಾಯಿನೂ ದುಡ್ಡು ಇಸ್ಕೊಂಡಿಲ್ಲ ಇಲ್ಲಿವರೆಗೂ. ನನ್ನ ಮದುವೆಲೆಲ್ಲ ಭಾಗಿಯಾಗಿ ದುಡ್ಡೆಲ್ಲ ಕೊಟ್ಟು ನನ್ನ ಮದುವೆನ ಮಾಡಿಕೊಟ್ರು. ಎಂಗೇಜ್ಮೆಂಟ್ ಕೂಡ ನಮ್ಮ ಮಾವನೇ ಮಾಡಿದ್ದು. ಸೊ ನಮ್ಮ ಮಮ್ಮಿ ತಮ್ಮಾಗಿ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ ಅವರು. ಅಷ್ಟೇ ಸಾಕು ನನಗೆ ಖುಷಿ. ಕಾರ್ದು ಒಂದಕ್ಕೆ ಬರಲಿಲ್ಲ ಅಂದರೆ ನಂಗೆ ಬೇಜಾರಾಗ್ತಿತ್ತು. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಸೊ ಬನ್ನಿ ಗೈಸ್, ಹೊರಡೋಣ. ಎಸ್ ಗೈಸ್, ಹೊರಟ್ವಿ ನಾವು ಶೋರೂಮ್ ಹತ್ರ. ಸಾರಿ, ಎಮೋಷನಲ್ ಆಗಿಬಿಟ್ಟೆ ನಾನು. ಆ್ಯಂಡ್ ನೋಡೋಣ, ಬರ್ತಾರ ಬರಲ್ವಾ ರೀ ಮಾಮ? ನಮ್ಮ ಮನೆಯವ್ರು ಹೇಳಿದ್ರೆ ಬರ್ತಾರೆ ಅಂತ. ಬರ್ತಾರಾ ಪಕ್ಕ? ಅವರು ಹೇಳಿದ್ದಾರೆ ತುಂಬ. ಸೊ ಅವ್ರೇನು ಬರಲ್ಲ ಅಂತ ಹೇಳಿಲ್ಲ. ಸೊ ಯಾ, ಬರ್ತೀವಿ ಅಂತ ಅಂದರು. ಕಾರ್ ಕೊಡಿಸ್ಬೇಕಿತ್ತ ರೀ ನಮ್ಮ ಮಾಮ? ಹಾಂ, ಕಾರ್ ಕೊಡಿಸ್ಬೇಕಿತ್ತ ಹಂಗಂತಿದ್ರಲ್ಲ ರಾತ್ರಿ. ನಾವು ಇವಾಗ ಶೋರೂಮ್ ಹತ್ರ ಬಂದ್ವಿ ಕಾರ್ನ ನೋಡೋಕ್ಕೆ ಅಂದ್ಬಿಟ್ಟು. ಬಟ್ ನಾವು ಅಂದ್ಕೊಂಡ್ವಿ ಶೋರೂಮಲ್ಲೇ ಇವಾಗ ಪ್ರೆಸೆಂಟ್ ಇಲ್ಲೇ ನಿಲ್ಲಿಸ್ಕೊಂಡಿರ್ತಾರೆ, ಏನು ಇನ್ನೊಂದು ಟೂ ಡೇಸ್ ಇದೆಯಲ್ಲ ಡೆಲಿವರಿಗೆ ಅಂದ್ಕೊಂಡ್ವಿ. ಬಟ್ ಇವತ್ತೇ ಡೆಲಿವರಿ, ಆರು ಕಾರ್ ಡೆಲಿವರಿ ಇತ್ತು. ಆರು ಏಳು ಕೇಕ್ನ ತಂದು ಫ್ರಿಡ್ಜಲ್ಲಿ ಇಡ್ತಾಯಿದ್ರು. ಸೊ ನಮ್ಮ ಕಾರ್ ಇದ್ದಿದ್ದು ಬಂದು ಹೆಬ್ಬಾಳ್ ಹತ್ರ ಯಾವುದೋ ಅವ್ರದ್ದು ಗೋಡಾನೋ ಏನೋ ಸಮಥಿಂಗ್ ಇದೆ. ಸೊ ಅಲ್ಲಿ ನಿಲ್ಲಿಸಿದ್ರು. ನಾವು ಹೋಗಿ ನೋಡಿದಾಗ ಕಾರು ಒಂದು ಸ್ವಲ್ಪ ಚೇಂಜಸ್ನ ಮಾಡಿಸ್ಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಒಂದಷ್ಟು ಚೇಂಜಸ್ಗಳನ್ನ ಹೇಳಿಬಿಟ್ಟು ಬಂದಿದ್ದೀವಿ. ಇವಾಗ ಅವ್ರದ್ದೇ ಕಾರಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಲ್ಮೋಸ್ಟ್ ನಮಗೆ ಒಂದು ತರ್ಟಿ ಮಿನಿಟ್ಸ್ ಜರ್ನಿನೇ ಆಯಿತು ಇಲ್ಲಿಂದ. ನಾವು ಇಲ್ಲೇ ಎಲ್ಲೋ ನಿಯರ್ ಬೈ ಇದೆ ಅಂದ್ಕೊಂಡ್ರೆ ಅಷ್ಟೊಂದು ದೂರ ಇತ್ತು. ಆ್ಯಂಡ್ ನಾವು ಇವಾಗ ಗೋಡನ್ ಹತ್ರ ಬಂದ್ವಿ. ಸಿಕ್ಕಾಪಟ್ಟೆ ಕಾರಿತ್ತು. ಅಲ್ಲೋಗಿ ನೋಡ್ತಾ ಇರಿ ಸರ್ ಅಂದ್ಬಿಟ್ಟು ಅವರು ಕೀ ತೊಗೊಬರ್ತೀನಿ ಅಂತ ಹೊರ್ಟೋದ್ರು. ಕೀ ತರ್ತಾರಲ್ಲ, ಇದು ನಮ್ಮದೇ ಕಾರ್ ಇರ್ಬೋದು ಇದು ಅಂದ್ಬಿಟ್ಟು ಸೊ ಹೋದ್ವಿ. ಬಟ್ ಅದಲ್ಲ, ಅದು ನೋಡಿದ್ರೆ ಆಮೇಲೆ ಅವರು ಇವಾಗ ನಾನು ಆನ್ ಮಾಡ್ತೀನಿ ಅಂದ್ಬಿಟ್ಟು ದೂರದಿಂದ ಸಿಗ್ನಲ್ ಕೊಟ್ಟರು. ಸೊ ಎಲ್ಲೋ ಸೌಂಡ್ ಆಗ್ತದೆ, ಅಷ್ಟು ಕಾರ್ ಮಧ್ಯೆ ಎಲ್ಲಿ ಹುಡ್ಕೋದು ಅಂದ್ಬಿಟ್ಟು ಆವಾಗ ಅವರು ಮತ್ತೆ ಮತ್ತೆ ಆನ್ ಮಾಡ್ತಾಯಿದ್ರು, ಆಫ್ ಮಾಡ್ತಾಯಿದ್ರು. ಆವಾಗ ಸೌಂಡು ಗೊತ್ತಾದಮೇಲೆ ನಾವು ಹೋಗಿ ನೋಡ್ಕೊಂಡ್ವಿ. ಸೊ ಎಲ್ಲ ಚೆನ್ನಾಗಿದೆ. ಆ್ಯಂಡ್ ಅದಾದಮೇಲೆ ನಾವು ಸೀಟ್ ಕವರ್ನ ಸೆಲೆಕ್ಟ್ ಮಾಡಬೇಕಿತ್ತು. ಇದರಲ್ಲಿ ಒಂದನ್ನ ಸೆಲೆಕ್ಟ್ ಮಾಡಿದ್ದೀವಿ, ಯಾವುದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಯಾವ್ದು ಇಷ್ಟ ಆಯಿತು ಅದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಎಸ್ ಗೈಸ್, ಕಾರ್ದು ಎಲ್ಲ ಮುಗೀತು. ಮತ್ತು ಮನೆ ಬಂದು ಊಟ ಮಾಡ್ತಾಯಿದ್ದೀವಿ. ಸೊ ಅಷ್ಟರಲ್ಲಿ ಶೋರೂಮಿಂದ ಕಾಲ್ ಮಾಡಿದ್ರು. ಮತ್ತು ಸಿಸ್ಟಮ್ಗೇನೋ ನಾಲ್ಕು ಸಾವಿರ ಎಕ್ಸ್ಟ್ರಾ ಆಗುತ್ತೆ, ಅದೇನೋ ಸಿಸ್ಟಮು ಟ್ವೆಂಟಿ ಏಯ್ಟ್ ತೌಸಂಡು ನಾವು ಹಾಕಕ್ಕೆ ಹೇಳಿದ್ದು. ಇವಾಗೇನೋ ಅಪ್ಗ್ರೇಡ್ ವರ್ಷನ್ ಆಗಿದೆಯಂತೆ, ಅದಕ್ಕೆ ತರ್ಟಿ ಟೂ ಹೇಳಿದ, ತರ್ಟಿ ಟೂ ತೌಸಂಡ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಇನ್ನೂ ನಾಲ್ಕು ಸಾವಿರ ಎಕ್ಸ್ಟ್ರಾ ಕಟ್ಟಬೇಕು ಅಂದಿದ್ದಾರೆ. ಸೊ ಈಗ ಅದನ್ನು ಪೇ ಮಾಡಬೇಕು. ನಮ್ಮದು ಬಜೆಟು ಏರ್ತಾ ಇದೆ ಹೊರತು ಇಳೀತಾ ಇಲ್ಲ ಗೈಸ್, ಏನು ಮಾಡೋಕ್ಕಾಗಲ್ಲ. ಮತ್ತು ಹಿಂದ್ಗಡೆ ಏನು ರೀ ಅದು ಕಾರ್ ಹಿಂದೆ ಟ್ರೇ ಇರುತ್ತಲ್ಲ ಗೈಸ್, ಡಿಕ್ಕಿ ಮೇಲ್ಗಡೆ ಒಂದು ಟ್ರೇ ಕೊಡ್ತಾರಲ್ಲ, ಸೊ ಅದು ಇರಲಿಲ್ಲ ನಾವು ಚೆಕ್ ಮಾಡೋಕೆ ಹೋದಾಗ. ಸೊ ಈಗ ಅದಕ್ಕೆ ಬೇರೆ ನಾವು two thousand five hundred extra pay ಮಾಡ್ತಾಯಿದ್ವಿ. ಈಗ ನೋಡಿದ್ರೆ ಇದು ನಾಲ್ಕು ಸಾವಿರ, ಆರೂವರೆ ಸಾವಿರ ಮತ್ತೆ ಏರ್ಕೋತು ನಮ್ಮದು, ಇಳಿತಾನೇ ಇಲ್ಲ. ಫೈನಲ್ ಅನಿಸುತ್ತೆ, ಇನ್ನೂ ಗೊತ್ತಿಲ್ಲ, ಇನ್ನೂ ಮಾಡ್ತಾನೇ ಇದ್ದಾರಲ್ಲ, ಇನ್ನೂ ಎಷ್ಟು ಏರುತ್ತೋ ಅನ್ನೋದು ಗೊತ್ತಿಲ್ಲ. ನಂಗೆ ಫುಲ್ ತಲೆ ಕೆಟ್ಟೋಗಿದೆ, ನಮ್ಮ ಬಜೆಟ್ನೇ ಮೀರೋಗ್ತಾ ಇದೆಯಲ್ಲ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ತೊಗೊಳ್ತಾ ಇದ್ದೀವಿ, ಚೆನ್ನಾಗಿರೋದೇ ತೊಗೋಬೇಕು ಅನ್ನೋದು ಆಸೆ ಅಷ್ಟೇ. ಆ್ಯಂಡ್ ಇವಾಗ ನಾವು ಪಟಾಕಿ ತರಕ್ಕೆ ಹೋಗ್ತಾ ಇದ್ವಿ. ನಿನ್ನೆ ನನಗೆ ಪ್ರಮೋದ್ ಅವರು ಎಷ್ಟು ಜೊತೆ, ಮೂರು ಜೊತೆ ತಂದಿದ್ದಪ್ಪ ಮಮ್ಮಿ, ಮೂರು ಜೊತೆ, ಎರಡು ಜೊತೆ ಚಪ್ಪಲಿ, ಒಂದು ಜೊತೆ ಶೂ ತಂದಿದ್ದರು. ಶೂ ನನಗೆ ಒಂದು ಸ್ವಲ್ಪ ದೊಡ್ಡದಾಗ್ತಾ ಇದೆ, ಅದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟು ಹಾಗೆ ಪಟಾಕಿ ತರೋಣ ಅಂತ ಹೋಗ್ತಾ ಇದ್ದೀವಿ. ಪಟಾಕಿ ಹೊಡಿಬೇಕು, ಊರಿಗೆ ಹೋದಾಗ ಹೊಡಿಬೇಕು, ಇಲ್ಲಿ ಯಾರು ನೋಡಲ್ಲ, ಅಲ್ಲಿ ಹುರ್ಕೊಳ್ಳೋರೆಲ್ಲ ಹುರ್ಕೋತಾರಲ್ವ. ಸೊ ಅದಕ್ಕೆ ಪಟಾಕಿ ತಂದು ನಾವು ಊರಿಗೆ ಹೋಗ್ತೀವಲ್ಲ, ಅದು ಹೊಡೆದು ಅಲ್ಲಿ ಒಂದು ಕೇಕ್ ಕಟ್ ಮಾಡಿಸಿ ಪ್ರಮೋದ್ ಅವ್ರಿಗೆ ಫುಲ್ ಡಾಮ್ ಡೂಮ್ ಅನ್ಸ್ಬಿಡೋಣ ರೋಡಲ್ಲಿ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ನಾನು, ಅಪ್ಪು, ಪ್ರಮೋದ್ ಮೂರು ಜನ ಹೋಗ್ತಾ ಇದ್ದೀವಿ. ಅಪ್ಪುಗೆ ಹೇಳಿದ್ವಿ, ಓ ಅದಕ್ಕೆ ರೆಡಿಯಾಗಿ ಬಂದಿದ್ರಾ ನೀವು ಅಂತ ರಾಗ ಹೇಳ್ತಾ ಇದ್ದೆ ಗೈಸ್. ಅಪ್ಪು ಕಾರ್ ನೋಡ್ಕೊಬಂದ್ವಿ. ಅದು ಹಿಂಗಂತ ಇದ್ದಾನೆ ಆವಾಗಿಂದ ನನಗೆ ಹೇಳಿದ್ರೆ. ಸೊ ನನಗೆ ಹೋಗ್ಬಿಟ್ಟು ಪಟಾಕಿ ತೊಗೊಂಡು ಶೂ ಎಕ್ಸ್ಚೇಂಜ್ ಮಾಡಿಬಿಟ್ಟು ಬರೋಣ. ಇವಾಗ ನಾವು ಪಟಾಕಿನ ತರೋಕ್ಕೆ ಬಂದಿದ್ದೀವಿ. ಇದು ಪ್ರಮೋದ್ ಅವರ ಅಂಕಲ್ ಅಂಗಡಿನೇ. ನಾನು ವೀಡಿಯೋ ಮಾಡಬೇಕು ಅಂದೆ, ಸೊ ಅದಕ್ಕೆ ಅವರು ಪಟಾಕಿನ ಬ್ಯಾಗಿಂದ ತೆಗೆದು ಜೋಡಿಸ್ತಾಯಿದ್ರು, ನಾನು ವೀಡಿಯೋ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಆ್ಯಂಡ್ ನಮಗೆ ಲಾಸ್ಟ್ ಟೈಮ್ ದಿವಾಳಿಲೂ ಅಷ್ಟೇ ತುಂಬ ಕಡಿಮೆಗೆ ಕೊಟ್ಟಿದ್ದರು ಪಟಾಕಿಗಳನ್ನ. ನಾವು ಬೇರೆ ಕಡೆ ಕೇಳಿದಾಗ ಆ ಬಾಕ್ಸ್ಗೆ ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಹೇಳಿದರು. ಇವ್ರ ಹತ್ರ ಸಮಥಿಂಗ್ ನಮಗೆ ಏಯ್ಟ್ ಹಂಡ್ರೆಡೋ ಸೆವೆನ್ ಹಂಡ್ರೆಡ್ಗೋ ಕೊಟ್ಟಿದ್ರು ಅಷ್ಟೇ. ಅಷ್ಟೊಂದು ನೆನಪಿಲ್ಲ, ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಪ್ರಮೋದ್ ಅವರು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಮೇಲಿಂದ ನಾವು ಮನೆಗೆ ಹೊರಟ್ವಿ. ಎಸ್ ಗೈಸ್, ತಂದ್ವಿ ಪಟಾಕಿ. ಬರೀ ಅದಕ್ಕೆ ಎಂಟುನೂರು ರೂಪಾಯಿ ಏನೋ ತೊಗೊಂಡ್ರು ಅಷ್ಟೇ. ಬೇರೆಯವ್ರಿಗಾಗಿದ್ದರೆ ಆ್ಯಕ್ಚುಲಿ ಜಾಸ್ತಿ ತೊಗೋತಾರೆ, ಇಲ್ಲಾಂದರೆ ಅದಕ್ಕೆ ಒಂದೆರಡು ಸಾವಿರ ಮೂರು ಸಾವಿರ ರೂಪಾಯಿ ಏನಾದರೂ ತೊಗೋತಾರೆ. ಇವ್ರು ನಮ್ಮ ಹತ್ರ ಕಡಿಮೆ ತೊಗೊಂಡ್ರು. ಆ್ಯಂಡ್ ಎಲ್ಲ ಕೆಲಸನೂ ಹೋಗಿತ್ತು. ಪ್ರಮೋದ್ ಬೇಡ, ಇನ್ನೇನು ಮಾ ಬಾಕಿ ಇಲ್ಲ. ಏನಂದರೆ ಕೇಕ್ ಆರ್ಡರ್ ಕೊಡಬೇಕು ಎರಡು, ಒಂದು ನೈಟ್ ಕಟ್ ಮಾಡೋಕ್ಕೆ, ಇನ್ನೊಂದು ಅದೇ ಶೋರೂಮಲ್ಲಿ ಒಂದು ಕಟ್ ಮಾಡಿಸ್ತಾರೆ, ಅಲ್ಲಿಂದ ಬಂದು ಮನೇಲೊಂದು ಕಟ್ ಮಾಡಬೇಕು ಅಷ್ಟೇ. ಇನ್ನು ಇಲ್ಲ, ಇನ್ನು ಊರಿಗೆ ಹೋದಾಗ ಅಲ್ಲೊಂದು ಒಂದೊಂದು ನಾಲ್ಕು ಕಟ್ ಮಾಡ್ತಾರೆ ಅಲ್ವ ರೀ ಕೇಕು? ಗೊತ್ತಿಲ್ಲ ಅಂತೆ ಗೈಸ್. ಖರೆ ನಾನು ಈ ಸಲ ಏನೂ ಸರ್ಪ್ರೈಸ್ ಮಾಡ್ತಾ ಇಲ್ಲ, because ಅವ್ರಿಗೆ ಗೊತ್ತಾಗಂಗೆ ಎಲ್ಲ ಮಾಡ್ತಿರೋದು. ಸೊ ನಾಲ್ಕು ಕಟ್ ಮಾಡಿಸ್ತೀನಿ ಅಷ್ಟೆ. ಮೂರು ನಾನು ಮಾಡಿಸೋದು, ಒಂದು ಶೋರೂಮಲ್ಲಿ ಅವರೇ ಮಾಡಿಸ್ತಾರೆ. ಸೊ ಒಂದೇ ಬಿಡ್ತು ಒಂದೇ ಬಿಡ್ತು, ಶನಿವಾರ ಭಾನುವಾರ ಇನ್ನೆರಡೇ ದಿನ ಟೈಮು.
Appu complimentary gun.
ಓಹೋ, ಫ್ರೀ. ಅದ್ರಲ್ಲಿ ಬಂದು ಆರು ಸಾವಿರ ಏನೋ ಬಿಲ್ ಹಾಕಿದೆ ಗೈಸ್. ನಾವು ಬರೀ ಎಷ್ಟು ನಾನು ನಾನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಒಂದು ನೈಟು ಮಿಡ್ ನೈಟಲ್ಲಿ ಢಾಮ್ ಢಾಮ್ ಅನ್ಸೋಕ್ಕೆ, ಇನ್ನೊಂದು ಊರಲ್ಲಿ ಹೊಡಿಯೋಕ್ಕೆ. ಎರಡು ತೊಗೊಂಡೇನು ಗೊತ್ತಿಲ್ಲ, ಮಿಡ್ ನೈಟಲ್ಲಿ ಹೊಡಿತೀವ, ಮಕ್ಕಳೆಲ್ಲ ಮಲ್ಕೊಬಿಡ್ತಾರ, ಮಾಮ ಎಲ್ಲ ಮಲ್ ಮಾಮ ಎಲ್ಲ ಬಂದರೆ ಅವರೆಲ್ಲ ಮಲ್ಕೊಬಿಡ್ತಾರ, ಏನೋ ಗೊತ್ತಿಲ್ಲ. ಸೊ ಎಚ್ಚರ ಇದ್ದರೆ ಅವರೆಲ್ಲ ಬಂದು ನೈಟು ಕೇಕ್ ಕಟ್ ಮಾಡಿಸ್ತೀನಲ್ಲ ಆವಾಗ ಹೊಡೆದ್ಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೊಂದು ಊರಲ್ಲಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಅಲ್ಲಿ ಹೊಡಿಯೋಕ್ಕೆ ಅಂದ್ಬಿಟ್ಟು ಇದು ಏನು ಸರ್
ಹ್ಞೂ ಐದಡಿ.
ಹ್ಞೂ ಐದು ಅಡಿದು. ಇನ್ನೊಂದು ಇದು ಶಾರ್ಟ್ ಸರ್, ಇದು ಸೆವೆನ್ ಶಾರ್ಟ್ಸ್ ಬರುತ್ತಲ್ಲ ಆ ಆ ಥರದ್ರಲ್ಲಿ ತರ್ಟಿ ತೊಗೊಂಡಿದ್ದೀವಿ ನಾವು.
ಶಾರ್ಟ್ಸ್ ಥರ್ಟಿ ಶಾರ್ಟ್ಸ್.
ಇನ್ನೂ ಒಂದಿತ್ತು ಅರಮನೆ ಹತ್ರ ನ್ಯೂ ಇಯರ್ ಟೈಮಲ್ಲಿ ಹೊಡಿತಾರಲ್ಲ, ಅದು ಬೇಕಾ ಅಂತ ಕೇಳಿದ್ರು. ನಮ್ಗೆ ಅಷ್ಟೊಂದು ಬೇಡ ಅಂದ್ಬಿಟ್ಟು ಕಡಿಮೆಗೆ ತೊಗೊಂಡ್ವಿ ನಾವು. ಸೊ ಎಸ್ ಗೈಸ್, ಇವಾಗ ಫ್ರೆಶ್ ಅಪ್ ಆಗಬೇಕು. ಅಪ್ಪುಗೆ ಪಕಡಂ ಪಕಡಿ ಬತ್ತೈತೆ ಟಿ ವಿಲಿ, ಹಾಕ್ಕೊಡ್ಬೇಕು ಅವನಿಗೆ. ಹಾಕೊಡ್ಲಾ ಗೈಸ್? ನಾನಂತೂ ಫ್ರೆಶ್ ಅಪ್ ಆಗ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಎಚ್ಚರ ಆಯಿತು, ಅದಕ್ಕೆ ವೀಡಿಯೋ ಎಂಡ್ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಗಂಟ ಒಂದು ಸ್ವಲ್ಪ ಹೊತ್ತು ಎದ್ದು ಅಪ್ಪು ಜೊತೆ ನಾನು ತಲಾಟೆ ಆಡಿಕೊಂಡು ಕಚ್ಚಾಡ್ತಾಯಿದ್ವಿ, ಹಾಗೆ ಹೊಡೆದಾಡ್ತಾ ಇದ್ವಿ ಗೈಸ್. ಚಪ್ಪಲಿನೇ ತಗೊಬಿಟ್ಟ ನನ್ಗೆ ಹೊಡಿಯೋಕ್ಕೆ ಅವನು. ಎಂಥ ಮನೆ ಹಾಳಾಗುತ್ತಾ, ಚಪ್ಪಲಿ ಹೊಡ್ತೀಯಾ ಹೇಳಿ ಯಾಯ್ ಅದಕ್ಕೆ ಎತ್ತ ತಾಯಿ ಚಪ್ಪಲಿ ನೋಡ್ತೀವಿ ಬರ್ತೀನಿ ನೋಡಿ ಅಂದೆ. ಅದಕ್ಕೆ ಚಪ್ಪಲಿ ಎಸ್ಬಿಟ್ಟು ಓಡ್ಬಿಟ್ಟ. ಆ್ಯಂಡ್ ನಮ್ಗೆ ಯಾರೋ ಕಷ್ಟದಲ್ಲಿ ಹೆಲ್ಪ್ ಮಾಡಿರ್ತಾರೆ, ನಾವು ಸುಖದಲ್ಲೂ ನೆನೆಸ್ಕೋಬೇಕಲ್ವ ಗೈಸ್. ಸೊ ಅದಕ್ಕೋಸ್ಕರ ನಮ್ಮ ಮಾವ ನಮ್ಮ ಮಾವ ಮತ್ತು ಅವರೆಲ್ಲ ಬರಲಿ, ನಯನ ಮಕ್ಕಳು ಎಲ್ಲರೂ ಬರಲಿ ಅನ್ನೋ ಆಸೆ ನನಗೆ. ಸೊ ಬರಲಿಲ್ಲ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ, because ಕಷ್ಟದಲ್ಲಿ ಅಷ್ಟೊಂದೆಲ್ಲ ಹೆಲ್ಪ್ ಮಾಡಿದ್ಮೇಲೆ ನಾವು ಸುಖದಲ್ಲಿದ್ದಾಗ ಅವ್ರನ್ನ ನೆನ್ಕೋಬೇಕು, ಅವ್ರನ್ನ ಆ ಜಾಗಕ್ಕೆ ನಾವು ಕರೆಸ್ಕೋಬೇಕು. ಎಷ್ಟೋ ಜನ ನಮ್ಮ ಹತ್ರ ಹೆಲ್ಪ್ ತೊಗೊಂಡು ಯೂಸ್ ಆಗಕ್ಕಂಟ ಥ್ರೋ ಮಾಡಿ ಹೋಗಿರೋರು ಎಷ್ಟೋ ಜನ ಇದ್ದಾರೆ. ಅವರು ದೇವರಿದ್ದಾನೆ, ಅವರು ದೇವ್ರು ನೋಡ್ಕೋತಾನೆ. ಬಟ್ ನಮ್ಮ ಅಪ್ಪ ಅಮ್ಮ ನಮ್ಗೆ ಏನು ಕಲಿಸಿರೋದು ಅಂದರೆ ಕಷ್ಟದಲ್ಲಾಗಿರೋರನ್ನ ಸಾಯೋವರೆಗೂ ನೆನ್ಕೋಬೇಕು ಅಂತ. ಸೊ ನಾನು ಪ್ರಮೋದ್ಗೂ ಅದನ್ನೇ ಹೇಳೋದು, ನಾನು ಅದನ್ನೇ ಪಾಲಿಸ್ತಾ ಇರೋದು. ನಮ್ಗೆ ಇಲ್ಲಿವರೆಗೂ ಯಾರು ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ ನಾವು ಯಾವತ್ತೂ ಚಿರಋಣಿಯಾಗೇ ಇರ್ತೀವಿ. ಸೊ ಅದಕ್ಕೆ ನನಗೆ ಎಮೋಷನಲ್ ಆಯಿತು, ನಮ್ಮ ಮಾವ ಬರಲಿ ಅನ್ನೋ ಆಸೆ. ಸೊ ಫೋನ್ ಮಾಡ್ತೀನಿ ಮತ್ತೆ ನಾನು ಶುಕ್ರವಾರ ನೈಟ್ ಕಾಲ್ ಮಾಡ್ತೀನಿ, ಮತ್ತೆ ಸ್ಯಾಟರ್ಡೇನು ಕಾಲ್ ಮಾಡ್ತೀನಿ. ಅವ್ರು ಬರೋವರೆಗೂ ಇನ್ನು ಕಾಲ್ ಮಾಡ್ತಾನೆ ಇರ್ತೀನಿ ನಾನು. ಸೊ ಯಾ ಗೈಸ್, ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತಾ.
ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಇಷ್ಟ ಆಗಿದೆ ಲೈಕ್ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್.
ಯಾರಿಗೆ ಅರ್ಥ ಆಯಿತು ಕಮೆಂಟ್ ಮಾಡಿ guys. Love you all, bye.